ಹಾಗೆ ನಮ್ಮ ಜೊತೆ ನಂಜಾವಧೂತ ಗುರುಗಳು ಕೂಡ ಇದ್ದಾರೆ. ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಗುರುಗಳನ್ನ ಭೇಟಿಯಾಗಿದ್ರು. ಅವರ ಒಂದು ಮಾತನ್ನ ಕೇಳೋಣ.
ಈಗ ತಾನೇ ಮಾತಾಡಿದೆ ನಾನಲ್ಲಿ. ಪ್ರಕಾಶನಾಥ ಸ್ವಾಮೀಜಿಯವ್ರನ್ನ ನಾವು ಒಂದು ಮೂವತ್ತು ವರ್ಷದಿಂದ ನೋಡ್ತಾ ಇದ್ದೀವಿ, ತೊಂಬತ್ತನೇ ಇಸ್ವಿಯಿಂದ. ಅವರು ಸ್ವಾಮೀಜಿಯವರ ಅತ್ಯಾಪ್ತ ಅತ್ಯಂತ ಪ್ರೀತಿಯ ಕರಕಮಲ ಸಂಜಾತರು ಅಂದರೆ ತಪ್ಪಾಗಲಾರದು. ಹತ್ತನೇ ವಯಸ್ಸಿನಿಂದಲೂ ಕೂಡ ಪೂಜನೀಯ ಜಗದ್ಗುರು ಶ್ರೀ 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 ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರ ನಮ್ಮೆಲ್ರಿಗೂ ಬಹಳ ಆರಾಧ್ಯ ದೈವ ಅವರು. ಅವ್ರಿಗೆ ಪ್ರಕಾಶನಾಥ ಸ್ವಾಮೀಜಿಯವರು ಅಂದರೆ ಬಹಳ ಪ್ರೀತಿ. ಅವ್ರನ್ನ ಹತ್ತನೇ ವಯಸ್ಸಿನಿಂದ ಕೂಡ ಬೆಳೆಸಿ ಎಲ್ಲವನ್ನು ಕೊಟ್ಟು ಅವರ ಶಕ್ತಿಯನ್ನು ಬಹುಶಃ ಎಲ್ಲೋ ಧಾರೆ ಎರೆದ್ರೇನೋ ಅನ್ನುವಂಥ ಭಾವನೆ ನಮಗೆ ಅದು ಇವತ್ತು ವ್ಯಕ್ತ ಆಗ್ತಾ ಇದೆ. ಗುರೂಜಿಯವರು ಹೇಳಿದಂತೆ ಹೆಲ್ತ್ ಅಂಡ್ ಎಜುಕೇಶನ್, ಆರೋಗ್ಯ ಮತ್ತು ಶಿಕ್ಷಣ, ಈ ಎರಡೂ ಕ್ಷೇತ್ರಗಳಲ್ಲಿ ಬಹಳ ದೊಡ್ಡ ಸಾಧನೆಯನ್ನ ಮಾಡಿರುವಂಥವರು ಪ್ರಕಾಶನಾಥ ಸ್ವಾಮೀಜಿಯವರು. ಅವ್ರಿಗೆ ಇವತ್ತು ಅರವತ್ತು ವರ್ಷ ತುಂಬ್ತಾ ಇರುವಂಥದ್ದು ನಮ್ಮೆಲ್ರಿಗೂ ಬಹಳ ಸಂತೋಷದ ವಿಷಯ. ಅವ್ರಿಗಿನ್ನೂ ಹೆಚ್ಚಿನ ಆರೋಗ್ಯವನ್ನ ಭಗವಂತ ದಯಪಾಲಿಸ್ಲಿ, ಈ ಎಲ್ಲ ಸಾಧನೆಗಳು ಕೂಡ ನೂರು ಮುಳಿಗೊಳ್ಳಿ ಹಾಗೆ ಅಂತೇಳಿ ತುಂಬ ಹೃದಯದಿಂದ ಹಾರೈಸ್ತೇನೆ.
ಗುರುಗಳು, ಇನ್ನೊಂದು ವಿಚಾರ ಒಂದು ಮಾತಾಡಬೇಕು. ಯಾಕಂದ್ರೆ ತಿರುಪತಿಯಿಂದ ಉತ್ಸವ ಮೂರ್ತಿ ಅಂತ ತಂದು ಇಲ್ಲಿ ಪೂಜೆ ಮಾಡ್ತಿರುವಂತದ್ದು, ಸಾಕಷ್ಟು ಯಾಗ ಯಜ್ಞಗಳ ಮಾಡ್ತಿರುವಂತ ವಿಚಾರಗಳು, ಆ ಬಗ್ಗೆ ನೀವು ಅಂತ ಹೇಳಿದ್ರೆ ಖುಷಿ ಆಗುತ್ತೆ.
ಅದು ಶ್ರೀನಿವಾಸ ತನಗ್ ತಾನೇ ಇಷ್ಟಪಟ್ಟು ಬರಬೇಕು ಅಂತ ಬಂದಿರತಕ್ಕಂಥದ್ದು. ಯಾಕಂದ್ರೆ ಇಲ್ಲಿ ವೈಭವ ನೋಡಿದ್ರೆ ಇದು ಭೂ ಕೈಲಾಸ. ಭೂ ಕೈಲಾಸಕ್ಕೆ ಅಧಿಪತಿ ಅಂತಂದ್ರೆ ಮಹಾವಿಷ್ಣು. ಹಾಗಾಗಿ ಅವನೇ ಖುದ್ದು ಇನ್ವಿಟೇಷನ್ ತಗೊಂಡು ಬಂದಿರತಕ್ಕಂಥ ಕಾರ್ಯಕ್ರಮ ಇದು. ಭಾರಿ ಸಂತೋಷ ಆಗುತ್ತೆ. ಎಲ್ಲ ಲೋಕ ಕಲ್ಯಾಣಕ್ಕಾಗಿ ಮಾಡ್ತಾ ಇರ್ತಕ್ಕಂಥ ಕಾರ್ಯಕ್ರಮ ಅದು. ಯಾಕಂದ್ರೆ ಯಾವುದೇ ಕಾರಣಕ್ಕೂ ಸ್ವಾರ್ಥತನ ಇಲ್ದಿರ್ತಕ್ಕಂಥ ನಮ್ಮ ಸ್ವಾಮೀಜಿಯವರು. ಹಾಗಾಗಿ ಎಲ್ಲರಿಗೂ ಒಳ್ಳೇದಾಗ್ಲಿ ಅನ್ನುವಂಥ ಒಂದು ಪ್ರಾರ್ಥನೆಯನ್ನ ಮಾಡಿ, ಯಾರು ತಿರುಪತಿಗೆ ಹೋಗೋಕ್ಕಾಗಲ್ಲ ಅಂಥವ್ರು ಶ್ರೀನಿವಾಸನನ್ನ ಇಲ್ಲೇ ದರ್ಶನ ಮಾಡ್ಬೋದು ಅನ್ನುವಂಥ ಒಂದು ವಿಶೇಷವಾದಂಥ ಒಂದು ಸ್ಥಾನಮಾನಗಳನ್ನ ಕೊಟ್ಟಿರ್ತಕ್ಕಂಥದ್ದು ಭಾರಿ ಖುಷಿ ಆಗುತ್ತೆ ಈ ಕಾರ್ಯಕ್ರಮವನ್ನು ಬಂದಿರೋದು. ನಾವು ಇದಕ್ಕೆ ಭಾಗವಹಿಸ್ತಾ ಇರ್ತಕ್ಕಂಥದ್ದು ನಮ್ದು ಎಷ್ಟು ಜನ್ಮದ ಪುಣ್ಯ ಅನ್ನೋದು ನಮಗೂ ಗೊತ್ತಾಗ್ತದೆ.
ಗುರುಗಳೇ, ಒಂದು ವೈಕುಂಠನಲ್ಲಿ ದರಗಿಳಿದಿದೆ ಅನ್ನೋ ಮಟ್ಟಿಗೆ ಏನು ದರ ಕಾಣಿಸ್ತಿರುವಂತದ್ದು ಇಡೀ.
ಹೌದು, ಸತ್ಯ.